ನಮಸ್ತೆ. ನೀನು ಸತ್ತರೆ ಅಳುವವರು ಯಾರು ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್, ಚಾಪ್ಟರ್ನ ಹೆಸರು ತೊಂದರೆಗಳನ್ನು ಆಶೀರ್ವಾದಗಳೆಂದು ಭಾವಿಸಿ. ನಮಗೆ ಬರ್ತಾ ಇರುವಂಥ ತೊಂದರೆನೇ ಭಗವಂತ ನಮಗೆ ಕೊಡ್ತಾ ಇರುವಂಥ ಬ್ಲೆಸ್ಸಿಂಗ್ಸ್ ಅಂತ ನಾವು ಅನ್ಕೋಬೇಕಂತೆ. ಯಾಕೆ ಅನ್ಕೋಬೇಕು, ಹೇಗೆ ಅನ್ಕೋಬೇಕು, ಅನ್ಕೊಳ್ಳೋದ್ರಿಂದ ನಮ್ಮ ಲೈಫಲ್ಲಿ ಆಗುವಂತಹ ಪರಿವರ್ತನೆ ಏನು ಅನ್ನೋದನ್ನು ನೋಡೋಣ. ತುಂಬ ರಾಬ್ ರಾಬಿನ್ ಶರ್ಮಾ ಅವ್ರು ಹೇಳ್ತಾ ಇರೋದು, ತುಂಬ ಲೀಡರ್ಶಿಪ್ ವರ್ಕ್ಶಾಪ್ಗಳಲ್ಲಿ ಇವರು ಈ ಪ್ರಶ್ನೆನ ಪ್ರತಿ ಸಲ ಕೇಳ್ತಾ ಇದ್ರಂತೆ. ಅದೇನೆಂದರೆ, ನಿಮ್ಮ ಕಷ್ಟದ ಅನುಭವಗಳಿಂದಾನೇ ನೀವು ತುಂಬ ಕಲ್ತಿರ್ತೀರಾ, ಎಷ್ಟು ಜನ ಇದನ್ನು ಒಪ್ಕೊಳ್ತೀರಾ ಅಂತ ಕೇಳ್ತಾ ಇದ್ರಂತೆ. ತುಂಬ ಜನ ಕೈ ಎತ್ತುತ್ತಾ ಇದ್ರಂತೆ. ಓಕೆ, ಯಾಕೆ ತುಂಬ ಜನಕ್ಕೆ ಅಂದರೆ ಕೇಳಿದಾಗ ಇದನ್ನು ಹೌದಲ್ವಾ ಅಂತ ಅಂದ್ಕೊಂಡಾಗ ಮಾತ್ರ ನಮಗೆ ಗೊತ್ತಾಗುತ್ತೆ, ಹೌದು ನಾನು ಕಷ್ಟದಲ್ಲೇ ನಮ್ಮ ಜೀ ನನ್ನ ನನ್ನ ಜೀವನನ ಕಲಿತಾ ಇರೋದು ಅಂತ. ಆದರೆ ಈಗ ನೀವು ಪ್ರಶ್ನೆ ಮಾಡ್ಕೊಳ್ಳಿ, ಜಸ್ಟ್ ಕನ್ಕ್ಲೋಸ್ ಮಾಡಿ, ಯಾವಾಗ ನಿಮಗೆ ಕಷ್ಟ ಇತ್ತು ಅಂತ ನೋಡ್ಕೊಳ್ಳಿ. ಓಕೆ, ಸೊ ನೀವು ಕಷ್ಟನ ಫೇಸ್ ಮಾಡ್ತಾ ಇದ್ದೀರಾ ಅಂದರೆ ಡೆಫಿನೆಟ್ಲಿ ನೀವು ನಿಮ್ಮ ಲೈಫಲ್ಲಿ ಸಾಕಷ್ಟು ಕಲಿತಾ ಇದ್ದೀರಾ ಅಂತಾನೆ ಅರ್ಥ. ಓಕೆ, ಅದಕ್ಕೆ ಏನು ಹೇಳ್ತಾ ಇದ್ದಾರೆ ಇವರು ಅಂತ ಅಂದರೆ, ಇವತ್ತು ನಿಮಗೆ ಇವತ್ತು ನಿಮಗೆ ಬಂದಿರುವಂತಹ ಜ್ಞಾನ, ತಿಳುವಳಿಕೆ ಎಲ್ಲ ಕೂಡ ನೀವು ಹಿಂದೆ ಎದುರಿಸಿರುವಂತಹ ಫೇಲ್ಯೂರ್, ಓಕೆ, ಹಿನ್ನಡೆಗಳು, ಮಾಡಿದ ತಪ್ಪು, ಆಗ ನಾವು ಅನುಭವಿಸಿರುವಂಥ ನೋವುಗಳಿಂದಾನೇ ಇವತ್ತು ನಾವು ಈ ಜ್ಞಾನ ಮತ್ತು ತಿಳುವಳಿಕೆನ ಪಡ್ಕೊಂಡಿದ್ದೀವಿ ಅಂತ. ಕರೆಕ್ಟ್ ಅಲ್ವಾ? ಆ್ಯಂಡ್ ಇದೆಷ್ಟು ಸತ್ಯ ಅಲ್ವಾ? ನನಗೆ ನಂದನ್ನು ನಾನು ನೋಡ್ಕೊಳ್ಳೋದಾದರೆ ಲೈಕ್ ಎಲ್ಲ ಚೆನ್ನಾಗಿದ್ದಾಗ ಏನು ಗೊತ್ತೇ ಆಗ್ತಿರ್ಲಿಲ್ಲ ಲೈಫ್ ಏನು ಅನ್ನೋದು. ಆ್ಯಂಡ್ ಯಾವಾಗ ತುಂಬ ಕಷ್ಟ ಬರುತ್ತೆ ಲೈಫಲ್ಲಿ, ಆವಾಗಲೇ ಇಲ್ಲ ನನ್ನ ಜೀವನದಲ್ಲಿ ನಾನು ಹಿಂಗಿರಬಾರ್ದು ಅಂತ ಅನಿಸೋದು. ಒಂದು ಎಕ್ಸಾಂಪಲ್ಲು, ಚಾಟ್ಸ್ನ ತಿನ್ನಬೇಕಾದ್ರೆ ಗೊತ್ತೇ ಆಗ್ತಿರ್ಲಿಲ್ಲ ಆರೋಗ್ಯದ ವ್ಯಾಲ್ಯೂ ಏನು ಅಂತ. ಯಾವಾಗ ನನಗೆ ಆಪ್ರೇಷನ್ ಆಯಿತು, ಹೆಲ್ತ್ ರಿಲೇಟೆಡ್ ನಾನು ತುಂಬ ಸಫರ್ ಆದೆ, ಆವಾಗಲೇ ಗೊತ್ತು, ಆ ಕಷ್ಟದಲ್ಲೇ ನಂಗೆ ಗೊತ್ತಾಗಿದ್ದು ಆರೋಗ್ಯಕ್ಕೆ ಎಷ್ಟು ವ್ಯಾಲ್ಯೂ ಇದೆ ಅಂತ ಮೊದಲನೇದು. ಆ್ಯಂಡ್ ಆ ಟೈಮಲ್ಲಿ ಅದನ್ನು ನಾನು ಅನುಭವಿಸಿ ಅದನ್ನು ಗೆದ್ದು ಹೊರಗಡೆ ಬಂದ ಮೇಲೆ ನನ್ನ ಜೀವನದಲ್ಲಿ ಆರೋಗ್ಯದ ಬಗ್ಗೆ ನಾನು ತಗೊಂಡ್ನಲ್ಲ ಸ್ಟ್ಯಾಂಡು, ಕಾಳಜಿ, ಅದು ಬಹಳ ಇಂಪಾರ್ಟೆಂಟ್. ಯಾಕೆ ಇದನ್ನು ಹೇಳ್ತಿದ್ದಾರೆ ಅಂದರೆ, ನಾವು ಕಷ್ಟದ ದಿನಗಳನ್ನು ಅನುಭವಿಸ್ತಾ ಇದ್ದೀವಿ, ನೋವು ಅನುಭವಿಸ್ತಾ ಇದ್ದೀವಿ, ಅವಮಾನ ಅನುಭವಿಸ್ತಾ ಇದ್ದೀವಿ, ಮೋಸ ಇವೆಲ್ಲ ಅನುಭವಿಸ್ತಾ ಇದ್ದೀವಿ, ವೈಫಲ್ಯತೆನ ನಾವು ಅನುಭವಿಸ್ತಾ ಇದ್ದೀವಿ ಅಂದರೆ ಆ ಅನುಭವದಿಂದಾನೇ ಕಲಿಕೆ ಮಾಡ್ಕೊಬೇಕು, ಅದನ್ನು ಆಶೀರ್ವಾದ ಅಂತ ಸ್ವೀಕರಿಸ್ಬೇಕು. ಆಗಲೇ ನಾವು ಯಶಸ್ಸಿನ ದಾರಿಯಲ್ಲಿ ಹೋಗ್ಲಿಕ್ಕೆ ಸಾಧ್ಯ. ನೀವು ಒಂದು ವೀಣೆ ನುಡಿಸ್ಬೇಕಾದ್ರೂ ಸರಿ, ಗಿಟಾರ್ ಬಾರಿಸ್ಬೇಕಾದ್ರೂ ಸರಿ, ಅಥವಾ ವೈಲಿನ್ ನುಡಿಸ್ಬೇಕಾದ್ರೂ ಆದರೂ ಸರಿ, ಏನು ಗೊತ್ತಾ, ತಪ್ಪು ಸ್ವರಗಳನ್ನು ನುಡಿಸ್ದೆ ನೀವು ಕಲಿಯೋಕ್ಕೆ ಸಾಧ್ಯನಾ ಅಂತ ಕೇಳ್ತಾ ಇದ್ದಾರೆ.
ಸಾಧ್ಯನೇ ಇಲ್ಲ ಅಲ್ವಾ? ಹೆಂಗೆಂಗೆಂಗೋ ಸೌಂಡ್ ಬರಬೇಕು, ಆವಾಗಲೇ ನಾವು ಅದನ್ನು ಕಲಿಯೋಕ್ಕೆ ಸಾಧ್ಯ. ಸ್ವಿಮ್ಮಿಂಗಲ್ಲಿ ನೀರನ್ನು ಕುಡಿದೆ, ಸ್ವಲ್ಪ ಮುಳುಗೋ ಎಕ್ಸ್ಪೀರಿಯನ್ಸ್ ಮಾಡದೆ, ಉಸಿರು ಕಟ್ಟೋ ಅನುಭವನ ನೀವು ಅನುಭವಿಸ್ದೆ ಸ್ವಿಮ್ಮಿಂಗ್ ಕಲಿಯೋಕ್ಕೆ ಸಾಧ್ಯನಾ ಅಂತ ಕೇಳ್ತಾ ಇದ್ದಾರೆ. ಅಂದರೆ ಯಾವುದೇ ಒಂದನ್ನು ನಾವು ನಮ್ಮ ಜೀವನದಲ್ಲಿ ಕಲಿಬೇಕು ಅಂದರೆ ಅಲ್ಲಿ ನಾವು ಅದರ ಸಫರಿಂಗ್ನ ನಾವು ಅನುಭವಿಸ್ಬೇಕು. ಅಯ್ಯೋ ಸಫರ್ ಅಂತ ಅಂದ್ಕೊಳ್ಳೋದಲ್ಲ, ಸಫರಿಂಗ್ನ ನಾವು ಅನುಭವಿಸ್ಬೇಕು ಅಂತ ಹೇಳ್ತಿದ್ದಾರೆ. ಅದಕ್ಕೆ ತೊಂದರೆಗಳನ್ನು ಆಶೀರ್ವಾದ ಅಂತ ಅಂದ್ಕೊಳ್ಳಿ, ಅವಾಗ ಮಾತ್ರ ನೀವು ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಪಡ್ಕೊಳ್ತೀರಾ. ಹಾಗೆ ನಾವು ಯುದ್ಧ ಮಾಡೋದಾದರೆ ಯಾವುದ್ರ ಜೊತೆ ಯುದ್ಧ ಮಾಡಬೇಕು ಅಂದರೆ ನಮ್ಮ ಕಷ್ಟದ ದಿನಗಳ ಜೊತೆಯಲ್ಲಿ ನಾವು ಫೈಟ್ ಮಾಡಬೇಕಂತೆ. ಇದರಿಂದ ನಾನು ಅನುಭವಿಸಿ, ಇದರಿಂದ ನಾನು ಹೊರಗೆ ಬಂದು ನನ್ನ ಯಶಸ್ಸಿನ ಜೀವನಕ್ಕೆ ಆ ಒಂದು ಲೆಸನ್ನ, ನಾನು ಕಲ್ತಿರುವಂಥ ಪಾಠನ ಅಪ್ಲೈ ಮಾಡ್ಕೋಬೇಕಂತೆ. ನನಗೆ ಯಾಕೆ ಹಿಂಗೆ ಅಂತ ಕೇಳ್ಕೊಂಡು ಕೂತ್ಕೊಳ್ಳೋದಲ್ಲ, ಆ ನೋವಿಂದ ಬಂದಿರುವಂಥ ಜ್ಞಾನವನ್ನು ನಾನು ತುಂಬಾ ಏನು ಹೇಳ್ತಾರೆ ಪರಿವರ್ತನೆಗೆ ಬಳಸ್ಕೋಬೇಕಂತೆ, ಜೀವನದಲ್ಲಿ ಟ್ರಾನ್ಸ್ಫಾರ್ಮೇಷನ್ಗೆ ಬಳಸ್ಕೋಬೇಕಂತೆ. ಆ್ಯಂಡ್ ಇವತ್ತು ಯಾರೆಲ್ಲ ಯಶಸ್ವಿ ಜನಗಳಿದ್ದಾರೆ, ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳ ಇದ್ದಾರೆ, ಅವರೆಲ್ಲರೂ ಕೂಡ ಅವರವರ ನೋವಿನ ಪಾಲನ್ನು ಅವರು ಎದುರಿಸ್ಕೊಂಡೇ ಬಂದಿದ್ದಾರೆ. ಯಾರೂ ಕೂಡ ಸಿಂಪಲ್ ಆಗಿ ಈಸಿಯಾಗಿ ಸಕ್ಸಸ್ ಆಗಿಲ್ಲ, ಮಹಾನ್ ವ್ಯಕ್ತಿಗಳಾಗಿಲ್ಲ. ಹಾಗೆ ನಾವು ಕಷ್ಟದ ದಿನಗಳನ್ನು ಅನುಭವಿಸ್ಬೇಕಾದ್ರೇ ನಮ್ಮ ವ್ಯಕ್ತಿತ್ವ ಡೆವಲಪ್ ಆಗುತ್ತಂತೆ. ಕಷ್ಟದ ದಿನಗಳ, ನಮಗೆ ತುಂಬ ಕಷ್ಟವಾದ ದಿನ ಬಂದಾಗ್ಲೇ ಆ ಟೈಮಲ್ಲೇ ನಾನು ಯಾರು, ನನ್ನೊಳಗಡೆ ಇರೋ ಶಕ್ತಿ ಏನು, ನಾನು ಏನು ಮಾಡಬೇಕು, ಏನು ಮಾಡಿದ್ದಕ್ಕಿದಾಯಿತು ಅನ್ನೋ ಜ್ಞಾನ ನನ್ನೊಳಗಡೆ ಬರುತ್ತಂತೆ. ಜೀವನದಲ್ಲಿ ಸವಾಲುಗಳು ಬರ್ತಾ ಇದ್ರೇ ಜೀವನನ ನಾವು ಕರೆಕ್ಟಾಗಿ ತೊಗೊಂಡೋಗ್ತೀವಿ ಅಂತ. ಫಾರ್ ಎಕ್ಸಾಂಪಲ್, ಈಗ ನಾವು ರೋಡಲ್ಲಿ ಹೋಗ್ತಾ ಇರ್ತೀವಿ, ಹಂಪ್ಸ್ಗಳೇ ಇಲ್ಲ ಅಂದ್ಕೊಂಬಿಡಿ, ಹೆಂಗೆ ಬೇಕಂಗೆ ಹೊಡಿತೀವಿ. ಸಿಗ್ನಲ್ ಇಲ್ಲ ಅಂದ್ಕೊಳ್ಳಿ, ಹೆಂಗೆ ಬೇಕಂಗೆ ಗುದ್ದಾಡಿ ಅದೆಷ್ಟು ಆಕ್ಸಿಡೆಂಟ್ಸ್ ಆಗಿಬಿಡುತ್ತೆ ಅಲ್ವಾ? ಸೊ ಸಿಗ್ನಲ್ ಅನ್ನೋದು ಇರೋದಕ್ಕೇ ನಮಗಲ್ಲಿ ಏನು ಹೇಳ್ತಾರೆ, ಕೆಟ್ಟದೇನೂ ನಡೆಯಲ್ಲ. ಸೊ ಸಿಗ್ನಲ್ ಅನ್ನೋದು ಅಯ್ಯೋ ನಂಗೆ ಲೇಟ್ ಆಗುತ್ತೆ ಅಲ್ಲ, ಅದು ನನ್ನ ನೆಕ್ಸ್ಟು ಆಕ್ಸಿಡೆಂಟ್ ಆಗದೆ ಇರೋದಕ್ಕೋಸ್ಕರ ಮಾಡಿರುವಂಥದ್ದು. ಹಾಗೆ ನಮಗೇನೇ ಅಡ್ಡಿ ಬರ್ತಾ ಇದ್ರೂ ಕೂಡ ಅದು ನಮ್ಮ ಮುಂದಿನ ದಾರಿ ಕ್ಲಿಯರ್ ಆಗಿರೋದಕ್ಕೋಸ್ಕರ ಬರ್ತಾ ಇರೋದು ಅಂತ ಅನ್ಕೋಬೇಕು. ಆಗ ಮಾತ್ರ ನೀವು ನಿಮ್ಮ ಜೀವನಕ್ಕೆ ನೀವೇ ಗೌರವ ಕೊಡ್ತೀರಾ, ಅದೇ ಥರ ನಿಮ್ಮ ಲೈಫ್ ಕೂಡ ಗೌರವದಿಂದ ನಿಲ್ಲತ್ತೆ ಅನ್ನೋದನ್ನು ಹೇಳ್ತಿದ್ದಾರೆ. ಹಾಗೆ ಇವ್ರು ಏನು ಹೇಳ್ತಿದ್ದಾರೆ ಗೊತ್ತಾ, ಯಾವುದೇ ಕಷ್ಟದ ಟೈಮಲ್ಲಿ ಉತ್ತರನ ಹುಡುಕ್ಬಾರ್ದಂತೆ. ಇದು ಹೊಸ ವಿಷಯ ಆ್ಯಕ್ಚುಲಿ. ಏನಕ್ಕೆ ಹಿಂಗಾಯಿತು ಅಂತ ನಾವು ಯಾವಾಗಲೂ ಮಾಡ್ತೀವಿ ಅಲ್ಲ, ಆ್ಯಕ್ಚುಲಿ ಅವ್ರು ಏನು ಹೇಳ್ತಿದ್ದಾರೆ, ಉತ್ತರನ ಹುಡ್ಕಕ್ಕೆ ಹೋಗಬೇಡಿ, ಉತ್ತರಕ್ಕೆ ನೀವು ಪ್ರಶ್ನೆ ಹಾಕಕ್ಕೆ ಹೋಗಬೇಡಿ, ಆ ಪ್ರಶ್ನೆಯೊಂದಿಗೆ ಜೀವಿಸಿ ಅಂತ ಹೇಳ್ತಿದ್ದಾರೆ.
ಸಡನ್ನಾಗಿ ಅರ್ಥ ಆಗಲ್ಲ, ಇದಕ್ಕೆ ಟೈಮ್ ಬೇಕು ಅರ್ಥ ಮಾಡ್ಸೋಕ್ಕೆ, ಬಟ್ ನಾನು ಸದ್ಯಕ್ಕೆ ಸಿಂಪಲ್ಲಾಗಿ ಹೇಳ್ಬಿಡ್ತೀನಿ. ಅಂದರೆ ನಮ್ಮ ಪ್ರಶ್ನೆ ಇರುತ್ತೆ, ನಮಗೇನೋ ಒಂದು ಪ್ರಾಬ್ಲಮ್ ಬಂದ್ಬಿಡುತ್ತೆ, ತುಂಬ ಕಷ್ಟದಲ್ಲಿ ಸಿಗಾಕೊಂಡಿರ್ತೀವಿ ಅಂದರೆ ಅದನ್ನು ಫಸ್ಟು ಅನುಭವಿಸ್ಬೇಕಂತೆ. ಅನುಭವಿಸ್ಲಿಲ್ಲ ಅಂದರೆ ನಮಗೆ ಉತ್ತರನೇ ಸಿಗಲ್ಲ. ಅನುಭವಿಸೋದೇ ಉತ್ತರ ಅಂತ. ಅನುಭವಿಸಿದ ಮೇಲೇ ನಂಗೆ ಉತ್ತರ ಸಿಗೋದು. ಪ್ರಶ್ನೆ ಕೇಳಿದ ತಕ್ಷಣ ಉತ್ತರ ಸಿಗಬೇಕು ಅಂತ ಇಲ್ಲ. ಇದಕ್ಕೆ ಅವ್ರು ಏನು ಹೇಳ್ತಿರೋದು ಅಂದರೆ, ನನ್ಗೆ ಯಾಕೆ ಹೀಗಾಯಿತು ಅಂತ ಕೇಳೋದಕ್ಕಿಂತ ನಾನು ಏನು ಮಾಡಿದ್ದಕ್ಕೆ ಹೀಗಾಯಿತು, ನಾನು ಏನು ಮಾಡಬಾರ್ದಿತ್ತು, ನೆಕ್ಸ್ಟ್ ನಾನು ಮಾಡೋದ್ರಲ್ಲಿ ಏನನ್ನು ಕಲಿಬೇಕಾಗಿದೆ, ನನ್ನ ಯಾವ ಆ್ಯಟಿಟ್ಯೂಡು ನನಗೆ ಈ ಸಂಬಂಧದಿಂದ ಈ ಸಂಬಂಧನ ಬ್ರೇಕ್ ಮಾಡ್ತು, ನನ್ನ ಯಾವ ಕೆಲಸ ಈ ಒಂದು ಕೆಲಸ ಅಂದರೆ ನನ್ನ ನನ್ನ ಯಾವ ಗುಣ ಒಂದು ಕೆಲಸದಲ್ಲಿ ನನ್ನನ್ನು ಫೇಲ್ಯೂರ್ ಮಾಡ್ತು ಅನ್ನೋದನ್ನು ನಾನು ಕಲಿಬೇಕಂತೆ. ಕಲಿತು ನನ್ನ ಜೀವನದಲ್ಲಿ ಕಾ ಕಲ್ತ್ಬಿಟ್ಟಿದ್ದೀನಿ, ನನ್ನ ಲೈಫಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ ಬಿಡಿ, ನನಗಿವಾಗ ಯಾರ ಜೊತೆ ಹೇಗಿರಬೇಕು ಅಂತ ಗೊತ್ತಾಗಿದೆ, ನಾನು ಎಲ್ಲಿ ಏನು ತಪ್ಪು ಮಾಡಿದೆ ಅಂತ ಗೊತ್ತಾಗಿದೆ ಅಂತ ಹೇಳೋದಲ್ಲ. ಅದನ್ನು ನೆಕ್ಸ್ಟು ಅಪ್ಲೈ ಮಾಡ್ಕೋಬೇಕು ಲೈಫಲ್ಲಿ. ಅಪ್ಲೈ ಮಾಡ್ಕೊಂಡಿಲ್ಲ ಅಂದರೆ ವಾಪಸ್ ವಾಪಸ್ ಜೀವನದಲ್ಲಿ ಯಾಕೆ ಹಿಂಗೆ ಯಾಕೆ ಹಿಂಗೆ ಅನ್ನೋ ಪ್ರಶ್ನೆ ಬರ್ತಾನೆ ಇರುತ್ತೆ. ಹಾಗಾಗಿ ಯಾವುದೇ ತೊಂದರೆಗಳು ನಮ್ಮ ಜೀವನದಲ್ಲಿ ಬರ್ತಾ ಇದ್ದರೆ ಅದು ಆಶೀರ್ವಾದ ಅಂತ ಅಂದ್ಕೊಳ್ಳಿ. ಸೊ ಫೈನಲಿ ಇಲ್ಲೇನು ಗೊತ್ತಾ, ಪ್ರಶ್ನೆ ಹಾಕೋಣ, ತೊಂದರೆ ಇಲ್ಲ, ಆದರೆ ಉತ್ತರನ ಆಕ್ಸೆಪ್ಟ್ ಮಾಡೋ ಅಂಥ ಕೆಪಾಸಿಟಿನ ನಾವು ಡೆವಲಪ್ ಮಾಡ್ಕೋಬೇಕು ಮೊದಲನೇದು. ಎರಡನೇದು, ನಮಗೆ ಕಷ್ಟ ಬಂದಿದೆ ಅಂತ ಕಷ್ಟ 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 ಅಂತ ಕೂತ್ಕೊಳ್ಳೋದು ಬೇಡ. ಆ ಕಷ್ಟದಿಂದ ನಾನು ಹೇಗೆ ಹೊರಗೆ ಬರಬೇಕು, ಯಾವ ರೀತಿ ಹೊರಗೆ ಬರಬೇಕು, ಹೊರಗೆ ಬಂದಮೇಲೆ ಏನು ಮಾಡಬೇಕು, ಈ ಕಷ್ಟ ಬಂದಿದ್ದಕ್ಕೆ ಕಾರಣ ಏನು ಅಂತ ಹುಡುಕಿ ಮುಂದೆ ಅದು ಬರದೇ ಇರೋ ಹಾಗೆ ನೋಡ್ಕೊಳ್ಳೋಣ. ಹಾಗಾಗಿ ನಿಮ್ಮ ಲೈಫಲ್ಲಿ ಇವಾಗ ಏನಾದರೂ ನೀವು ಫೈನಾನ್ಷಿಯಲ್ ಕಷ್ಟ, ಆರೋಗ್ಯದ ಬಗ್ಗೆ ಕಷ್ಟ, ಸಂಬಂಧಗಳಲ್ಲಿ ಕಷ್ಟನ ಅನುಭವಿಸ್ತಾ ಇದ್ದರೆ ನೀವು ಯಾವುದೋ ಕನ್ಫ್ಯೂಷನ್ಸ್ಗಳಿಗೆ ಇನ್ಯಾರ ಹತ್ರನೋ ಪ್ರಾಬ್ಲಮ್ಗಳನ್ನು ಹೇಳ್ಕೊಂಡು ಹೇಳ್ಕೊಂಡು ಪ್ರಾಬ್ಲಮ್ನ ಜಾಸ್ತಿ ಮಾಡ್ಕೋಬೇಡಿ. ಸ್ವಲ್ಪ ಯೋಚನೆ ಮಾಡಿ, ಆ ಪ್ರಾಬ್ಲಮ್ ಒಳಗಡೆ ಫಸ್ಟು ಜೀವಿಸಿ, ಆ ಪ್ರಾಬ್ಲಮಿಂದ ಫಸ್ಟು ಹೊರಗೆ ಬನ್ನಿ. ನೀವು ಹೊರಗೆ ಬರೋಕ್ಕೆ ಮೇಜರ್ ನೀವು ಮಾಡಬೇಕಾಗಿರೋದು ಫಸ್ಟು ಕಾಮಾಗಿರಿ, ಆ ಪ್ರಾಬ್ಲಮ್ನ ಭಗವಂತ ನನಗೆ ಕೊಟ್ಟಿರೋ ಬ್ಲೆಸ್ಸಿಂಗ್ಸ್ ಅಂತ ಅಂದ್ಕೊಳ್ಳಿ. ಆಟೋಮೆಟಿಕ್ಕಾಗಿ ನಿಮಗೆ ಹೊರಗೆ ಬರೋದಕ್ಕೆ ನಿಮ್ಮೊಳಗಡೆನೆ ಸಾಕಷ್ಟು ಐಡಿಯಾಗಳು ಬರುತ್ತೆ. Thank you.